ಹಲೋ, ನಮಸ್ತೆ, ನಾನು ನಿಮ್ಮ Akshita. Welcome to FamyLogs. ಸುಮಾರು ದಿನ ಆದಮೇಲೆ ಈ ಒಂದು ವ್ಲಾಗ್ ಅಪ್ಲೋಡ್ ಮಾಡ್ತಾ ಇದ್ದೇನೆ. ಆ್ಯಕ್ಚುಲಿ ಒಂದು ಹತ್ತು ಹದಿನೈದು ದಿನದಿಂದ ನಮ್ಮ ಮನೆಯಲ್ಲಿ ಸ್ವಲ್ಪ ಸಿಚುವೇಶನ್ಸ್ ಎಲ್ಲ ಸರಿ ಇಲ್ಲ, ಹಾಗಾಗಿ ಯಾವುದೇ ಒಂದು ವಿಡಿಯೋಸ್ ಮಾಡೋದಕ್ಕೆ ನಾನು ಹೋಗಿರಲಿಲ್ಲ. ಆ್ಯಂಡ್ ರೀಸೆಂಟಾಗಿ ಏನಾದರೂ ಒಂದು ಲಾಂಗ್ ವಿಡಿಯೋಸ್ ಅದನ್ನು ಅಪ್ಲೋಡ್ ಮಾಡಿದರೆ ಅದು ತುಂಬ ದಿನದ ಹಿಂದೆ ಕ್ಯಾಪ್ಚರ್ ಮಾಡಿರುವಂಥದ್ದನ್ನು ಎಡಿಟ್ ಮಾಡಿ ಅಪ್ಲೋಡ್ ಮಾಡಿದ್ದು. ಹತ್ತು ಹದಿನೈದು ದಿನದಿಂದ ಕ್ಯಾಪ್ಚರ್ ಮಾಡಿರುವಂತಹ ಕೆಲವೊಂದು ಸಣ್ಣ ಸಣ್ಣ ಏನು ಕ್ಲಿಪ್ಸ್ ಇವೆ, ಅದನ್ನೆಲ್ಲ ಒಟ್ಟು ಸೇರಿಸಿ ಈ ಒಂದು ವ್ಲಾಗನ್ನು ಮಾಡ್ತಾ ಇದ್ದೇನೆ. ಇವತ್ತು ಬೆಳಗ್ಗೆ ಸ್ವಲ್ಪ ಏನಾಯಿತು ಅಂದರೆ,
ಮೊಬೈಲ್ ಕಿಟ್ಟು ಪತೊಂದುಂಡು ದೀಪಾಲೆ.
ಇನಿ ಏತ್ ಪ್ರಾಬ್ಲಮ್ ಕೊರಿಯರತೆ ಕಾಂಡೆರ್ದಿಂಚಿ. ಇವತ್ತೇನೆಲ್ಲ ಮಿಸ್ಟೇಕ್ ಮಾಡಿದ್ರಿ ನೀವು? ಮಿಸ್ಟೇಕ್ ಏನೆಲ್ಲ ಮಾಡಿದ್ರಿ ಬೆಳಗ್ಗೆಯಿಂದ? ಮೊಬೈಲ್ ಕೆಳಗೆ ಹಾಕಿದ್ರಿ ಅಮ್ಮಂದು? ಅಮ್ಮನ ಮೊಬೈಲ್ ಕೆಳಗೆ ಹಾಕಿದ್ರಾ? ಅಮ್ಮನ ಮೊಬೈಲ್ ತಿರ್ತು ಪಾಡಿಯಾರೇ ಮಾರ್ನಿಂಗ್ ಇಡ್ಲಿ ಮಲ್ಪುನಂಗ? ಎಸ್, ಬೊಕೈನ ಮಲ್ತಾರೆ?
ಇಪ್ಪನೆ.
ಪಪ್ಪಾಗ ಶೂಟ್ ಮಲ್ತಾರೆ? ಆಯಾಂಡೆ ಪಪ್ಪಾಗ ಹಾಸ್ಪಿಟಲ್ ಪೋಯ್ನೆ?
ಒಂದು.
ಡಾಕ್ಟರ್ ದಾದ ಪಂಡೇರು?
ಇಪ್ಪನೆ.
ಡಾಕ್ಟರ್ ಹೇಳಿದ್ರು ಇನ್ನು ಆರುಷ್ಗೆ ಪಿಸ್ತೂಲ್ ಕೊಡಬೇಡಿ, ಗನ್ ಕೊಡಬೇಡಿ, ಟಾಯ್ಸ್ ಕೊಡಬೇಡಿ ಪಂಡೇರು.
ಅಮ್ಮ ಗಾಡಿ.
ಹ್ಮ್ ಗಾಡಿ ಕೊಡಬೇಡಿ.
ಗಾಡಿ. ಗಾಡಿ ಬೋರ್ಡ್ ಶ್ರೀ ಅನ್ಬುಯೆ.
ಗಾಡಿ ಇಲ್ಲ ಇನ್ನು.
ಶ್ರೀ ಅನ್ಬುಯೆ ಬೋರ್ಡ್.
ಗಾಡಿ ಇಲ್ಲ.
ಓಲೊಂದು ಗಾಡಿ.
ಗಾಡಿ ಇಜ್ಜಿ.
ನಮ್ಮ ಆರುಷಿಂದಾಗಿ ನಮ್ಮ ಒಂದು ದಿನಚರಿ ಇವತ್ತು ಸ್ವಲ್ಪ ಏರುಪೇರಾದಾಗ ಆಗಿತ್ತು. ಸೊ ಹಾಸ್ಪಿಟಲ್ಗೆ ಹೋಗಿದ್ವಿ. ಅಲ್ಲಿಂದ ಬರುವಾಗ ಧೀರಜ್ಗೆ ಸ್ವಲ್ಪ ಮೆಡಿಸಿನ್ಸ್ ಕೊಟ್ಟಿದ್ರು. ಅದನ್ನು ತಗೊಂಡು ಬರುವಾಗ ನಮ್ಮ ಪಪ್ಪಂದು ಮಂತ್ಲಿ ಮೆಡಿಸಿನ್ ಕೂಡ ಖಾಲಿ ಆಗಿತ್ತು. ಸೊ ಅದೆಲ್ಲವನ್ನ ತಗೊಂಡು ಬಂದ್ವಿ ಬರುವಾಗ. ಆ್ಯಕ್ಚುಲಿ ಬೆಳಗ್ಗೆ ನಾರ್ಮಲ್ ಆಗಿ ನಮ್ಮ ಆರುಷ್ ಆಟ ಆಡ್ತಾ ಇದ್ದ. ಅವನ ಹತ್ರ ಟಾಯ್ ಗನ್ ಇದೆ ಒಂದು, ಅದರಲ್ಲಿ ಶೂಟ್ ಮಾಡಿ ಆಟ ಆಡ್ತಾನೆ. ಆ, ಸ್ವಲ್ಪ ನಮ್ಗೆ ಭಯ ಇತ್ತು ಏನಾದ್ರೂ ತಾಗಿದ್ರೆ ಅಂತ ಹೇಳಿ, ಬಟ್ ಜಾಗ್ರತೆಯಾಗಿ ಆಟ ಆಡ್ತಿದ್ದ. ನಾವು ಕೂಡ ಅಷ್ಟೊಂದೇನು ಭಯ ಅಂತ ಅನ್ಕೊಂಡಿರ್ಲಿಲ್ಲ. ಬಟ್ ಇವತ್ತು ಬೆಳಗ್ಗೆ ಅವನು ಆಟ ಆಡ್ತಿದ್ದ. ಅವನನ್ನ ಧೀರಜ್ ನೋಡುವಾಗ ಅವನು ಜಸ್ಟ್ ಒಂದು ಶೂಟ್ ಮಾಡಿದ, ಅದು ಧೀರಜಿದ್ದು ಕಣ್ಣಿಗೆ ತಾಗಿತ್ತು. ಸೊ ಅದು ಬ್ಲ್ಯಾಕ್ ಕಲರ್ ಇದೇನಿದೆ ನಾವು ಕಣ್ಣಲ್ಲಿ ನಮ್ದು ಅಲ್ಲಿಗೆ ತಾಗಿದೆ, ಲೆಫ್ಟ್ ಕಣ್ಣಿಗೆ ಸ್ವಲ್ಪ ಬ್ಲರ್ ಆಗಿತ್ತು. ಅದಕ್ಕೋಸ್ಕರ ಹಾಸ್ಪಿಟಲ್ಗೆ ಹೋಗಿ ಬಂದ್ವಿ. ಇವತ್ತು ಬೆಳಗ್ಗೆಯಿಂದ ಸ್ವಲ್ಪ ಅವನು ಜಾಸ್ತಿ ಏನು ಸ್ವಲ್ಪ ನಾಟಿ ತರ ಮಾಡ್ತಿದ್ದ. ಆ ಥರ ಮಾಡುವಾಗ ಏನಾದರೂ ಒಂದು ಆಗುತ್ತೆ, ಬಟ್ ಇಷ್ಟು ಸೀರಿಯಸ್ ಆಗಿ ಯಾವತ್ತೂ ಆಗಿರ್ಲಿಲ್ಲ. ಹಾಸ್ಪಿಟ್ಲಿಗೆ ಹೋಗಿ ಬಂದು ಮಧ್ಯಾಹ್ನದ ಊಟ ಆಗಿ ಅವನನ್ನೊಮ್ಮೆ ಮಲಗಿಸಿದ್ರೆ ಅವನು ಎದ್ಮೇಲೆ ಸ್ವಲ್ಪ ಆರಾಮಾಗಿ ಆಗಬಹುದು ಅಂತ ಹೇಳಿ ಭುಜದ ಮೇಲೆ ಹಾಕೊಂಡು ಅವನನ್ನ ಮಲಗಿಸ್ತಿದ್ದೆ. ಇಲ್ಲಿ ಧೀರಜ್ ಅವರಿಗೆ ಕೊಟ್ಟಿರುವಂತಹ ಮೆಡಿಸಿನ್ಸ್ ಏನಿದೆ ಅದರದ್ದು ಯೂಸಸ್ ಏನು, ಅದನ್ನ ಯೂಸ್ ಮಾಡಬಹುದಾ ಏನು ಹೇಗೆ ಅಂತೆಲ್ಲ ಒಮ್ಮೆ ಚೆಕ್ ಮಾಡ್ತಿದ್ದಾರೆ ಜಸ್ಟ್ ಕ್ಯಾಶುವಲಿ. ಇಲ್ಲಿ ಆರುಷ್ಗೆ ನಿದ್ದೆ ಬಂದಿದೆ, ಹಾಗಾಗಿ ಮಲಗಿಸ್ತಿದ್ದಾನೆ. ಅವನನ್ನ ತುಂಬಾ ದಿನ ಆದ್ಮೇಲೆ ಭುಜದ ಮೇಲೆ ಹಾಕೊಂಡು ಮಲಗಿಸಿದ್ದು. ಸೊ ನನಗೆ ಕೂಡ ಸ್ವಲ್ಪ ಸ್ಟ್ರೈನ್ ಅಂತ ಅನ್ನಿಸ್ತಿತ್ತು ಬ್ಯಾಕ್, ಯಾಕಂದ್ರೆ ಅಭ್ಯಾಸ ಬಿಟ್ಟಿದ್ದಾನಲ್ವಾ ಭುಜದ ಮೇಲೆಲ್ಲ ಹಾಕಿ ಮಲಗಿಸೋದು. ಹಾಗಾಗಿ ನಮ್ಗೆ ತುಂಬಾ ದಿನ ಆದ್ಮೇಲೆ ಏನಾದ್ರೂ ಒಂದು ಆ ಕೆಲಸ ಮಾಡಿದಾಗ ಸ್ವಲ್ಪ ಸುಸ್ತಂತ ಅನ್ನಿಸ್ತದಲ್ವಾ, ಆ ತರ ಆಗಿದೆ. ಆಕ್ಚುಲಿ ಬೆಳಗ್ಗೆಯಿಂದ ಸ್ವಲ್ಪ ಮೈಂಡೇ ಸರಿಯಾಗಿ ಓಡ್ತಾ ಇಲ್ಲ. ಏನಾಗಿತ್ತು ಅಂದ್ರೆ ಧೀರಜ್ಗೆ ಒಂದು ಕಣ್ ಕಂಪ್ಲೀಟ್ಲಿ ಬ್ಲರ್ ಆಗಿತ್ತು, ಏನು ಕಾಣ್ತಾನೆ ಇರ್ಲಿಲ್ಲ ಅವರಿಗೆ. ನಾನ್ ಹತ್ರದಲ್ಲಿ ನಿಂತ್ರೆ ನಾನ್ ಕೂಡ ಕಾಣ್ತಿರ್ಲಿಲ್ಲ, ಅಷ್ಟು ಬ್ಲರ್ ಆಗಿತ್ತು ಒಂದು ಕಣ್ಣು. ಆ ಪ್ರೆಷರ್ ಸ್ವಲ್ಪ ಏರುಪೇರಾಗಿದೆ ಅಂತ ಕೂಡ ಹೇಳಿದ್ರು. ಬಟ್ ಆ ಒಂದು ಆ ದಿನ ಮೆಡಿಸಿನ್ ಅಲ್ಲಿ ಸ್ವಲ್ಪ ನಾರ್ಮಲ್ ಅಂತ ಅನ್ಸಿತ್ತು ನಮ್ಗೆ. ಮತ್ತೆ ಒಂದ್ ಎರಡ್ ಮೂರು ದಿನ ಆದ್ಮೇಲೆ ಮತ್ತೆ ಸ್ವಲ್ಪ ಜಾಸ್ತಿ ಆಗಿತ್ತು. ಇವಾಗ ನಾನು ಇದನ್ನ ಕ್ಯಾಪ್ಚರ್ ಮಾಡಿ ಲಾಸ್ಟ್ ಅಂದ್ರೆ ಈ ವಿಡಿಯೋ ನೀವು ಎಂಡ್ವರೆಗೆ ನೋಡುವ ನೋಡುವುದಾದ್ರೆ ಒಂದು ಹತ್ತು ಹದ್ನಾಲ್ಕು ದಿನ ಆಗಿದೆ ಇವಾಗ. ಆದ್ರೂನು ರೆಡ್ನೆಸ್ ಇದೆ, ಇನ್ನೂ ಇದೆ, ತುಂಬಾ ಜಾಸ್ತಿನೇ ಇದೆ. ಆಕ್ಚುಲಿ ಒಂದು ಹನ್ನೆರಡು ದಿನದವರೆಗೆ ತುಂಬಾ ಜಾಸ್ತಿ ಇತ್ತು. ಈ ಹದಿಮೂರು ಹದಿನಾಲ್ಕನೇ ದಿನ ಸ್ವಲ್ಪ ನಾರ್ಮಲ್ ಆಗಿದೆ. ಹಾಗಾಗಿ ಏನೋ ಒಂದು ಧೈರ್ಯ ಅಂತ ಅನ್ನಿಸ್ತಿದೆ. ಇಲ್ಲಿ ನಾವು ಆ ಐ ಡ್ರಾಪ್ಸ್ ಎಲ್ಲ ಹಾಕುವಾಗ ತುಂಬಾ ಜಾಗ್ರತೆ ಇರಬೇಕಲ್ವಾ. ಅದು ಒಂದು ಡ್ರಾಪ್ ಬರ್ಬೇಕು ಬರ್ತದಾ ಅಥವಾ ಜಾಸ್ತಿ ಬರ್ತದಾ, ನಾವು ಎಷ್ಟು ಪ್ರೆಷರ್ ಹಾಕ್ಬೇಕು ಅದಕ್ಕೆ ಅಂತ ಎಲ್ಲ ನೋಡಿ ಯೋಚನೆ ಮಾಡಿ ಮತ್ತೆ ಐ ಡ್ರಾಪ್ಸ್ ಅನ್ನ ಹಾಕ್ತಾ ಇದ್ದಾವೆ. ಅವರು ಒಂದ್ ಕಣ್ಣಿಗೆ ಮಾತ್ರ ಹಾಕ್ಲಿಕ್ಕೆ ಹೇಳಿದ್ರು. ಸೊ ಇದೊಂದು ನಾವು ತುಂಬಾ ಜನ ಮಿಸ್ಟೇಕ್ ಮಾಡ್ತೇವೆ, ಏನಂದ್ರೆ ಒಂದು ಕಣ್ಣಿಗೆ ಹಾಕಿದ್ರೆ ಎರಡು ಕಣ್ಣಿಗೆ ಹಾಕ್ಬೋದು, ಆ ತರ ಎಲ್ಲ ಮಾಡ್ತಾರಲ್ವಾ. ಸೊ ಆ ತರ ನಾವು ಯಾವತ್ತೂ ಮಾಡಬಾರ್ದು. ಯಾವ ಕಣ್ಣಿಗೆ ಕೊಟ್ಟಿರ್ತಾರೆ ಅದಕ್ಕೆ ಮಾತ್ರ ಯೂಸ್ ಮಾಡ್ಬೇಕು ನಾವು. ಒಂದು ಡ್ರಾಪ್ ಅಂತ ಹೇಳಿದ್ರು. ಸೊ ಅದನ್ನ ನಾನಿಲ್ಲಿ ಹಾಕ್ತಾ ಇದ್ದೇನೆ. ಆ, ನಾವು ಸ್ವಲ್ಪ ಚೆಕ್ ಮಾಡಿಯೇ ಹೋಗಿದ್ದು ಆ ಕ್ಲಿನಿಕ್ಕಿಗೆ ಇವತ್ತು. ಆದ್ರೆ ನಮ್ಗೊಂದು ಭಯ ಇರುತ್ತಲ್ವಾ, ನಾವು ಹೊಸದಾಗಿ ಹೋ ಹೋದ ಡಾಕ್ಟ್ರು ಹೇಗೆ ಏನು ಅಂತೆಲ್ಲ ಗೊತ್ತಿರೋದಿಲ್ಲ. ಸೊ ಸ್ವಲ್ಪ ಭಯದಿಂದಲೇ ಇದ್ವಿ ನಾವು. ಆದ್ರೆ ಏನಿಲ್ಲ, ಚೆನ್ನಾಗಿ ಕ್ಯೂರ್ ಆಗ್ತಾ ಇದೆ. ಬಟ್ ನಮ್ಗೆ ಮಿಡ್ಲಲ್ಲಿ ಮತ್ತೆ ಕೂಡ ಒಂದ್ ಸ್ವಲ್ಪ ಆ ಕಡೆ ಈ ಕಡೆ ಆಗಿತ್ತು ಮನ್ಸು. ಅಂಡ್ ಒಂದೆರಡು ದಿನ ಆದ್ಮೇಲೆ ನಮ್ಮ ಆರುಷ್ಗೆ ಜ್ವರ ಸ್ಟಾರ್ಟ್ ಆಯ್ತು.
I think ಎರಡು ದಿನ ಆದ್ಮೇಲೆ ಎಕ್ಸಾಕ್ಟ್ಲಿ ಮಧ್ಯಾಹ್ನ ತುಂಬಾ ಜೋರ್ ಜ್ವರ ಬಂತು. ನಾವು ಯಾವಾಗ್ಲೂ ಹೋಗುವ ಡಾಕ್ಟ್ರಿಗೆ ಕಾಲ್ ಮಾಡಿದ್ರೆ ಇವಾಗ ಅಪಾಯಿಂಟ್ಮೆಂಟ್ ಇಲ್ಲ, ಅಂಡ್ ಅವರು ಒಂದು ಗಂಟೆವರೆಗೆ ಮಾತ್ರ ಇರೋದು. ಆರುಷ್ಗೆ ಜ್ವರ ಬಂದದ್ದೇ ಒಂದು ಹನ್ನೆರಡು ಕಾಲ್ ನಂತರ. ಹಾಗಾಗಿ ನಮ್ಗೆ ಅಪಾಯಿಂಟ್ಮೆಂಟ್ ಸಿಗ್ಲಿಲ್ಲ. ಸಂಜೆ ಬನ್ನಿ ನಾವು ನೋಡ್ ನೋಡ್ತೇವೆ ಅಂತ ಹೇಳಿದ್ರು. ಅಪಾಯಿಂಟ್ಮೆಂಟ್ ಇಲ್ಲದಿದ್ರು ನೋಡ್ತೇವೆ ಅಂತ ಹೇಳಿದ್ರು. ಸೊ ಸಂಜೆ ಕರ್ಕೊಂಡು ಹೋಗಿದ್ವಿ. ಇದು ರಾತ್ರಿ, ಅದೇ ದಿನ ರಾತ್ರಿ ಕ್ಯಾಪ್ಚರ್ ಮಾಡಿರೋದು. ಅವನು ಕಾಲ್ ತುಂಬಾ ನೋವು ಅಂತ ಹೇಳ್ತಿದ್ದ, ಅದಕ್ಕೋಸ್ಕರ ಸ್ವಲ್ಪ ತೆಂಗಿನೆಣ್ಣೆ ಹಚ್ಚಿ ಮಸಾಜ್ ಮಾಡ್ತಾ ಇದ್ದಾನೆ. ಅವನು ಕೂಡ ಮಾಡ್ಕೊಳ್ತಾನೆ, ಅವನಿಗೆ ಅದು ಚೆನ್ನಾಗಿ ಅಭ್ಯಾಸ ಇದೆ. ಇಲ್ಲಿ ಏನಂದ್ರೆ ನಾನು ಮಧ್ಯಾಹ್ನ ಒಂದು ಡೋಸ್ ಅವನಿಗೆ ಕಾಲ್ಪೋಲ್ ಹಾಕಿದ್ದೆ. ಮತ್ತೆ ಸಂಜೆ ಹಾಸ್ಪಿಟ್ಲಿಂದ ಬಂದು ಮತ್ತೆ ಒಂದು ಡೋಸ್ ಹಾಕಿ ಅವನಿಗೆ ಸ್ವಲ್ಪ ಮೈಯೆಲ್ಲ ತೊಳ್ಸಿ ಬಟ್ಟೆ ಚೇಂಜ್ ಮಾಡಿಸಿ ಮಲಗಿಸಿದ್ದೆ. ಅವನು ಎದ್ದದ್ದು ಆಲ್ಮೋಸ್ಟ್ ನೈನ್ ನೈನ್ ತರ್ಟಿ ಆಗುವಾಗ. ಅವನು ಎದ್ದದ್ದಲ್ಲ, ನಾವೇ ಅವನನ್ನ ಎದ್ದೇಳಿಸಿ ಇಲ್ಲಿ ಊಟ ಕೊಡ್ತಾ ಇದ್ದೇವೆ. ಇವತ್ತು ಧೀರಜ್ ಕೊಡ್ಬೇಕು ಅಂತ ಕೇಳ್ತಿದ್ದ, ಅದಕ್ಕೋಸ್ಕರ ಧೀರಜ್ ಕೊಡ್ತಾ ಇದ್ದಾರೆ. ಆ ನಮ್ಗೆ ಹುಷಾರಿಲ್ಲದಿದ್ರೆ ಒಂದ್ ರೀತಿ ಬೇರೆ, ಮಕ್ಳಿಗೆ ಹುಷಾರಿಲ್ಲದಿದ್ರೆ ಇನ್ನೊಂದು ರೀತಿ ಆಗಿರ್ತೇವೆ ನಾವು. ನಮ್ ತಲೆನೇ ಓಡೋದಿಲ್ಲ. ನಮ್ಮ ಆರುಷ್ ಯಾವತ್ತು ಫುಡ್ ಬೇಡ ಅಥವಾ ತುಂಬಾ ಹಠ ಮಾಡೋದು ಆತರ ಏನೂ ಇಲ್ಲ. ಆಕ್ಚುಲಿ ಎರಡ್ ಮೂರ್ ದಿನದಿಂದ ಸ್ವಲ್ಪ ಡಿಫ್ರೆಂಟ್ ಆಗಿ ಇದ್ದ ಅವನು. ಆದ್ರೆ ಜ್ವರ ಅಂತ ನಮ್ಗೆ ಯಾವತ್ತೂ ಅನ್ಸ್ಲೇ ಇಲ್ಲ. ಆ ಮೈ ಏನು ಬಿಸಿ ಇರ್ಲಿಲ್ಲ, ಜಾಸ್ತಿ ಜ್ವರ ಕೂಡ ಇರ್ಲಿಲ್ಲ. ಹಾಗಾಗಿ ನಾನು ಟೆಂಪರೇಚರ್ ಕೂಡ ಚೆಕ್ ಮಾಡೋದಕ್ಕೆ ಹೋಗ್ಲಿಲ್ಲ. ಅವನು ಆರಾಮಾಗಿದ್ದ, ಊಟ ಮಾಡ್ತಿದ್ದ, ನಿದ್ದೆ ಮಾಡ್ತಿದ್ದ, ಅದೆಲ್ಲ ಚೆನ್ನಾಗಿತ್ತು. ಬಟ್ ಸ್ವಲ್ಪ ಹೈಪರ್ ಆಗಿದ್ದ, ಹೈಪರ್ ಆಕ್ಟಿವ್ ಆಗಿದ್ದ ಅಂತ ಹೇಳಬೇಕು. ಆದ್ರೆ ಮೆಡಿಸಿನ್ ಹಾಕಿದ್ಮೇಲೆ ಫಸ್ಟ್ ದಿನನೇ ಆರಾಮಾದ ಅವನು. ಆದ್ರೆ ಈ ಒಂದು ಜ್ವರ ಅವನಿಗೆ ಮೂರ್ ನಾಲ್ಕು ದಿನ ಇತ್ತು. ಇದೇ ಫಸ್ಟ್ ಟೈಮ್ ಅವನಿಗೆ ಅಷ್ಟೊಂದು ಲಾಂಗ್ ಆಗಿ ಇರೋದು. ಮತ್ತೆ ಫೈವ್ ಡೇಸ್ ಒಂದು ಸಿರಪ್ ಕೊಟ್ಟಿದ್ರು, ಅದನ್ನ ಜ್ವರದ್ದಲ್ಲ ಬೇರೆ ಒಂದು. ಸೊ ಅದನ್ನ ಕೂಡ ನಾನು ಕಂಟಿನ್ಯೂಸ್ ಹಾಕ್ತಾ ಇರುವಾಗ ಹೆಲ್ತ್ ಅವಂದು ಬೆಟರ್ ಆಗಿತ್ತು. ಆದ್ರೆ ಸ್ವಲ್ಪ ಸಿಕ್ನೆಸ್ ನನ್ಗೆ ಗೊತ್ತಾಗ್ತಿತ್ತು. ನಮ್ಗೆ ಅವನನ್ನ ನೋಡಿದಾಗ ನಮ್ಗೆ ಗೊತ್ತಾಗ್ತಿತ್ತು ಅವನು ಹಂಡ್ರೆಡ್ ಪರ್ಸೆಂಟ್ ಫೈನ್ ಆಗ್ಲಿ ಆಗಿ ಇಲ್ಲ ಅಂತ ಹೇಳಿ. ಸೊ ಅದನ್ನ ನಾನು ಕಂಟಿನ್ಯೂ ಆಗಿ ಅವ್ರು ಕೊಟ್ಟಿರುವಂತಹ ಕೋರ್ಸ್ ಕಂಟಿನ್ಯೂ ಮಾಡಿ ಮತ್ತೆ ಸ್ಟಾಪ್ ಮಾಡಿದೆ. ಮತ್ತೆ ಡಾಕ್ಟರ್ ಹೇಳಿದ್ರು ಅವನಿಗೇನು ಅಷ್ಟೊಂದು ಅಗತ್ಯ ಇಲ್ಲ, ಸ್ವಲ್ಪ ರೆಸ್ಟ್ ಮಾಡ್ಲಿ, ಊಟ ನೀರು ಅದನ್ನೆಲ್ಲ ತುಂಬಾ ಚೆನ್ನಾಗಿ ಕೊಡಿ ಅಂತ ಹೇಳಿ. ಸೊ ಅದನ್ನೇ ಫಾಲೋ ಮಾಡ್ತಾ ಇದ್ವಿ. ಇಲ್ಲಿ ಧೀರಜ್ ಊಟ ಮಾಡ್ತಿರುವಾಗ ನಾನು ಹೋಗಿ ಒಮ್ಮೆ ಫ್ರೆಶ್ ಅಪ್ ಆಗಿ ಬಂದೆ. ಆಕ್ಚುಲಿ ಇವತ್ತು ಏನೇನೆಲ್ಲ ಮಾಡಿದ್ದೇನೆ ಮಧ್ಯಾಹ್ನದ ಮೇಲೆ ಅಂತ ಹೇಳಿ ನನಗೆ ನೆನಪಿರ್ಲಿಲ್ಲ. ಹಾಗಾಗಿ ಒಮ್ಮೆ ಸ್ನಾನ ಮಾಡ್ಕೊಂಡು ಬಂದೆ. ಮತ್ತೆ ಬಂದು ಆರುಷ್ಗೆ ಮೆಡಿಸಿನ್ ಹಾಕೋದಿತ್ತು, ಅದನ್ನ ಇಲ್ಲಿ ನಾನು ಕೊಡ್ತಾ ಇದ್ದೇನೆ. ಮೆಡಿಸಿನ್ ಆಕ್ಚುಲಿ ಆರಾಮಾಗಿ ತಗೊಳ್ತಾನೆ, ಅದೊಂದು ನಮ್ಗೆ ತುಂಬಾ ಒಂದು ಒಳ್ಳೆಯ ವಿಷಯ ಅಂತ ಹೇಳಬೇಕು. ಮಕ್ಳು ಹುಷಾರಿಲ್ಲದಾಗ ಊಟ ಮಾಡೋದಿಲ್ಲ, ನೀರ್ ಕುಡಿಯೋದಿಲ್ಲ, ಮೆಡಿಸಿನ್ ತಗೊಳ್ಳೋದಿಲ್ಲ, ಈ ತರ ಎಲ್ಲ ಇದ್ರೆ ನಮ್ಗೆ ಇನ್ನೂ ಟೆನ್ಷನ್ ಜಾಸ್ತಿ ಆಗುತ್ತೆ. ಅವರಿಗೆ ಮುಖ್ಯವಾಗಿ ನಾವು ಕೊಡ್ಬೇಕಾದಿದ್ದೇ ಅದು.
ಊಟ, ನೀರು, ಮದ್ದು ಅದೆಲ್ಲ ಕೊಟ್ರೇನೆ ಅವರು ಬೇಗ ಗುಣ ಆಗ್ತಾರೆ. ಇಲ್ಲದಿದ್ರೆ ಅವರು ಹುಷಾರಾಗೋದಕ್ಕೆ ಕೂಡ ದಾರಿ ಇರೋದಿಲ್ಲ ನೋಡಿ. ಆದ್ರೆ ಇವನು ಊಟ ಕೂಡ ಆರಾಮಾಗಿ ಮಾಡಿದ ಇವತ್ತು. ಅಂಡ್ ಮೆಡಿಸಿನ್ ಕೂಡ ತಗೊಳ್ತಾನೆ. ನೀರು ಮಾತ್ರ ಸ್ವಲ್ಪ ಕಷ್ಟ ಆಗುತ್ತೆ. ಅದು ಕೂಡ ಸ್ವಲ್ಪ ಬಿಸಿ ಬಿಸಿ ನೀರಿದ್ರೆ ಅವನಿಗೆ ಅಷ್ಟೊಂದು ಇಷ್ಟ ಆಗೋದಿಲ್ಲ. ಕೆಲವೊಂದ್ಸಲ ತಣ್ಣಗಿರುವ ನೀರೇ ಬೇಕು ಅಂತ ಕೇಳ್ತಾನೆ. ಆದ್ರೆ ಫೋರ್ಸ್ ಮಾಡಿದ್ರೆ, ಕನ್ವಿನ್ಸ್ ಮಾಡಿದ್ರೆ ಕುಡಿತಾನೆ ಪಾಪ. ಇಲ್ಲಿ ಸಿರಪ್ ನನ್ಗೆ ಈ ಸಲ ಸ್ಪೂನ್ ಬೇಡ, ಅದರಲ್ಲಿ ಕ್ಯಾಪ್ ಬರುತ್ತಲ್ವಾ, ಅದರಲ್ಲಿ ಕೊಡಿ ಅಂತ ಕೇಳ್ತಿದ್ದ. ಸೊ ಅವನ ಕೈಯಲ್ಲೇ ಕುಡಿಸ್ತಿದ್ದೆ. ಮಕ್ಕಳು ಸ್ವಲ್ಪ ಹುಷಾರಂತಾದ್ರೆ ಸೈಲೆಂಟ್ ಆಗಿ ಕುತ್ಕೊಳ್ಳೋದಿಲ್ಲ. ಆದ್ರೆ ನಾವು ಕೂಡ ಏನ್ ಮಾಡೋದಕ್ಕಾಗೋದಿಲ್ಲ, ಅವರನ್ನು ಸ್ವಲ್ಪ ಫ್ರೀ ಆಗಿ ಕೂಡ ಬಿಡ್ಬೇಕಾಗ್ತದೆ. ಯಾವಾಗ್ಲೂ ಎತ್ಕೊಂಡಿದ್ರೆ ಕೂಡ ಸರಿ ಹೋಗೋದಿಲ್ಲ ನೋಡಿ. ಆದ್ರೆ ನಮ್ಮ ಆರುಷಿದ್ದು ಪ್ರಾಬ್ಲಮ್ ಏನಂದ್ರೆ ಅವನು ಎತ್ಕೊಳ್ಳೋದಕ್ಕೆ ಬಿಡೋದಿಲ್ಲ, ಅದು ಇನ್ನೊಂದು ಪ್ರಾಬ್ಲಮ್. ಅವನಿಗೆ ನಿಜವಾಗಿಯೂ ನಡೆಯೋದಕ್ಕೆ ಆಗೋದಿಲ್ಲ, ಅಷ್ಟೊಂದು ಸುಸ್ತಾಗಿದೆ ಅಥವಾ ನಿದ್ದೆ ಬಂದಿದೆ ಅಥವಾ ಏನೋ ಒಂದು ಕಂಫರ್ಟೇಬಲ್ ಇಲ್ಲ ಅಂದಾಗ ಮಾತ್ರ ಎತ್ಕೊಳ್ಳಿ ಅಂತ ಕೇಳ್ತಾನೆ. ಇಲ್ಲದಿದ್ರೆ ಅವನಷ್ಟಕ್ಕೆ ಅವನೇ ಇರ್ತಾನೆ. ಇವತ್ತು ಬೆಡ್ಶೀಟ್ ಎಲ್ಲ ಚೇಂಜ್ ಮಾಡ್ಬೇಕು ಅಂತ ಹೇಳಿ ಬೆಳಗ್ಗೆಯಿಂದ ಒಂದು ಹತ್ತು ಬಾರಿ ಯೋಚನೆ ಮಾಡಿದ್ದೇನೆ. ಆದ್ರೆ ಏನು ಅದು ಇದು ಅಂತ ಹೇಳಿ ಯಾವಾಗ್ಲೂ ಮಿಸ್ ಆಗ್ತಾನೆ ಇತ್ತು. ಸೊ ಮಲಗುವ ಮೊದಲು ಇದನ್ನ ಚೇಂಜ್ ಮಾಡ್ಲೇಬೇಕು ಅಂತ ಹೇಳಿ ಇಲ್ಲಿ ನಾವು ಬೆಡ್ಶೀಟ್, ಬ್ಲಾಂಕೆಟ್ ಅದೆಲ್ಲ ಚೇಂಜ್ ಮಾಡ್ತಾ ಇದ್ದೇವೆ. ಇಂತಹ ಕೆಲಸ ಏನಾದ್ರೂ ಮಾಡುವಾಗ ನಮ್ಮ ಆರುಷ್ಗೆ ಮಾತ್ರ ಸೈಲೆಂಟ್ ಆಗಿ ಕುತ್ಕೊಳ್ಳೋದಕ್ಕೆ ಆಗೋದೇ ಇಲ್ಲ. ಆ ಅವನು ನಾನು ಹೆಲ್ಪ್ ಮಾಡ್ತೇನೆ, ನಾನು ಹೆಲ್ಪ್ ಮಾಡ್ತೇನೆ ಅಂತ ಹೇಳಿ ಬಂದೇ ಬರ್ತಾನೆ. ಪಾಪ ಇರ್ಲಿ ಅಂತ ಹೇಳಿ ನಾವು ಕೂಡ ಅವನಿಗೆ ಸ್ವಲ್ಪ ಏನು ಚಾನ್ಸ್ ಕೊಡ್ತೇವೆ ಇದನ್ನೆಲ್ಲ ಅರೇಂಜ್ ಮಾಡಿ ಇಡೋದಕ್ಕೆ. ಬಟ್ ಅವನ್ ಬಂದಾಗ ನಮ್ಗೆ ಹೆಲ್ಪ್ ಆಗೋದಕ್ಕಿಂತ ಜಾಸ್ತಿ ಕೆಲ್ಸನೇ ಎಕ್ಸ್ಟ್ರಾ ಇರುತ್ತೆ. ಆದ್ರೂನು ಪರವಾಗಿಲ್ಲ, ನಾವು ಇವಾಗ ಅವನನ್ನ ಫ್ರೀ ಆಗಿ ಬಿಟ್ರೆ ಮಾತ್ರ ಅವನಿಗೆ ಕಲಿಯೋದಕ್ಕೆ ಕೂಡ ಸಾಧ್ಯ ಆಗುತ್ತೆ. ಮತ್ತೆ ಇದನ್ನೆಲ್ಲ ಸ್ವಲ್ಪ ಬೇಗ ಕಲಿತಾನೆ. ನಾವು ಬೇಡ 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 ನಿಮ್ಮಿಂದ ಆಗೋದಿಲ್ಲ ಅಂತ ಹೇಳ್ತಾ ಇದ್ರೆ ಪಾಪ ಅವನಿಗೆ ಕಲಿಯೋದಕ್ಕೆ ಕೂಡ ಚಾನ್ಸ್ ಸಿಗೋದಿಲ್ಲ. ಅದಕ್ಕೋಸ್ಕರ ಇಂಥದ್ದೆಲ್ಲ ಸಣ್ಣ ಪುಟ್ಟ ಕೆಲಸ ಮಾಡೋದಕ್ಕೆ ಬಿಡ್ತೇವೆ. ಇವತ್ತು ಆಕ್ಚುಲಿ ಅವನಿಗೆ ತುಂಬಾ ಸುಸ್ತಿದೆ, ಅವ್ನು ರೆಸ್ಟ್ ಮಾಡಿದ್ರೆ ತುಂಬಾ ಒಳ್ಳೇದು. ಆದ್ರೆ ನಮ್ಮ ಮಗ ಕೇಳ್ತಾ ಇಲ್ಲ. ನಿದ್ದೆ ಕೂಡ ಚೆನ್ನಾಗ್ ಆಯ್ತಲ್ವಾ, ಸಂಜೆ ಟೈಮಲ್ಲಿ ಮಲಗಿದ್ದ, ಹಾಗಾಗಿ ನಿದ್ದೆ ಕೂಡ ಬೇಗ ಬರುವಂತಹ ಅಂದಾಜೇನು ಇರ್ಲಿಲ್ಲ. ಹಾಗಾಗಿ ನಮ್ ತಲೆ ಜಾಸ್ತಿ ತಿನ್ನುವಂಥದ್ದೇ ಎಲ್ಲ ಸೀನ್ ಕಾಣ್ತಾ ಇತ್ತು ನಮ್ಗೆ. ಬೇರೆ ನಮ್ಗೆ ಕೂಡ ಆಪ್ಷನ್ ಇರ್ಲಿಲ್ಲ. ಆಕ್ಚುಲಿ ನನಗೆ ಕೂಡ ಸ್ವಲ್ಪ ಮೈ ಕೈ ನೋವು ತರ ಅನ್ನಿಸ್ತಿತ್ತು. ಮೇ ಬಿ ಬೆಳಗ್ಗೆಯಿಂದ ತುಂಬಾ ಬ್ಯುಸಿ ಇದ್ದೆ, ಅದು ಇದು ಯೋಚನೆ ಮಾಡ್ತಿದ್ದೆ, ಅದ್ರಿಂದನೂ ಅಥವಾ ಎರಡ್ ಮೂರು ದಿನದಿಂದ ಏನೋ ಒಂದು ಮೈಂಡಲ್ಲಿ ಇರುತ್ತಲ್ವಾ, ಧೀರಜ್ ಇದು ಕಣ್ಣು ಹಾಗಾಗಿದೆ, ಏನಾಗುತ್ತೋ ಏನು ಅಂತ ಹೇಳಿ, ಅದ್ರಿಂದನೋ ಅಥವಾ ನನಗೆ ಕೂಡ ಈ ಫೀವರ್ ಎಲ್ಲ ಬರ್ತದೆ ಏನೋ ಗೊತ್ತಿಲ್ಲ. ಆದ್ರೆ ಆ ತರ ನನಗೆ ಕೂಡ ಸ್ವಲ್ಪ ಸುಸ್ತು ಅಂತ ಅನ್ನಿಸ್ತಿತ್ತು. ಇನ್ನೊಂದು ಪಾಯಿಂಟ್ ಏನಂದ್ರೆ, ಧೀರಜಿಗೆ ಆ್ಯಕ್ಚುಲಿ ಕೋಲ್ಡ್ ಇತ್ತು. ಕೋಲ್ಡ್ ಒಂದಾಗಿ ನಾಲ್ಕೈದು ದಿನ ಆಗುವಾಗ ಅದು ಕಣ್ಣಿಗೆ ತಾಗಿದ್ದು. ಸೊ ಅದಾದ್ಮೇಲೆ ಅವ್ರದ್ದು ಕೋಲ್ಡ್ ಏನಾಯಿತು ನಮಗೆ ಕೂಡ ಅದು ಯೋಚನೆನೇ ಇಲ್ಲ. ಅದಾದ್ಮೇಲೆ ಎರಡು ದಿನ ಆದ್ಮೇಲೆ ನಮ್ಮ ಆರುಷ್ಗೆ ಈ ಥರ ಕೋಲ್ಡ್ ಆಯಿತು, ಜ್ವರ ಬಂತು. ಆ್ಯಂಡ್ ಈ ಟೈಮಲ್ಲಿ ನನಗೆ ಇನ್ನೊಂದು ಪ್ರಾಬ್ಲಮ್ ಏನಂದರೆ ಪೀರಿಯಡ್ಸ್ ಇತ್ತು ನನಗೆ. ಸೊ ಅದು ಇನ್ನೊಂದು ಪ್ರಾಬ್ಲಮ್. ಆದರೆ ಬೇರೆ ಆಪ್ಷನ್ ಇಲ್ಲ, ನಾವು ಕೆಲಸ ಮಾಡಬೇಕು, ನಾವು ಯಾರನ್ನಾದ್ರೂ ಒಂದು ಕೇರ್ ತಗೊಳ್ಬೇಕು ಇನ್ನೊಬ್ರದ್ದು ಅಂತ ಇರುವಾಗ ನಮ್ಗೆ ಏನಾಗಿದ್ರು ನಾವು ತಡ್ಕೊಳ್ಳೇಬೇಕು ಬೇಕು. ಸ್ಪೆಷಲ್ ಆಗಿ ನಾವು ಪೇರೆಂಟ್ಸ್ ಆದ್ಮೇಲೆ, ಅದು ಮದರ್ ಆಗಿರಬಹುದು, ಫಾದರ್ ಆಗಿರಬಹುದು, ಅದರಲ್ಲೂ ಮಕ್ಕಳಿಗೆ ಅಥವಾ ನಮ್ಮ ಪಾರ್ಟ್ನರಿಗೆ ಹುಷಾರಿಲ್ಲ ಅಂದಾಗ ನಾವು ಎಕ್ಸ್ಟ್ರಾ ಕೇರ್ ತಗೊಳ್ಳೇಬೇಕು. ಅಥವಾ ಅವ್ರು ಮಾತ್ರ ಅಲ್ಲ, ನಮ್ಮ ಮನೇಲಿ ಯಾರು ಇರ್ತಾರೆ ಅವ್ರಿಗೆ ಏನಾದ್ರೂ ಸ್ವಲ್ಪ ಹೆಲ್ತ್ ಇಶ್ಯೂಸ್ ಇದೆ ಅಂತ ಇರುವಾಗ ನಾವು ಅವ್ರದ್ದು ಕೇರ್ ತಗೊಳ್ಳೇಬೇಕಾಗ್ತದೆ. ಅದೇ ಸಿಚುವೇಶನ್ ಅಲ್ಲಿ ನಾವೆಲ್ಲರೂ ಇದ್ದೇವೆ ಇವಾಗ ನಮ್ಮ ಮನೆಯಲ್ಲಿ ಎಲ್ಲಾರು.
ನಮ್ಮ ಆರುಷಿಗೆ ಸಿರಪ್ ಅಂತ ಒಂದು ಇದ್ದರೆ ಅದು ಅವನೇ ನೆನಪು ಮಾಡ್ತಾನೆ. ಬೆಳಗ್ಗಿನ ತಿಂಡಿ ಆದಮೇಲೆ, ರಾತ್ರಿ ಊಟ ಆದಮೇಲೆ ಅವನೇ ನೆನಪು ಮಾಡ್ತಾನೆ, ನನಗೆ ಸಿರಪ್ ಕೊಡಿ, ಸಿರಪ್ ಕುಡಿಯೋದಿದೆ, ಮರ್ತು ಬಿಡಬೇಡಿ, ಟೈಮ್ ಆಯಿತು, ಕೊಡಿ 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 ಅಂತ ಹೇಳ್ತಾ ಇರ್ತಾನೆ. ಹಾಗಾಗಿ ನಮಗೆ ಅದು ಏನು ನೆನಪು ಮಾಡಿಕೊಂಡು ಮತ್ತೆ ಮತ್ತೆ ನೆನಪಲ್ಲಿಟ್ಕೊಂಡು ಕೊಡಬೇಕು ಅಂತ ಏನೂ ಇಲ್ಲ, ಅವನೇ ಪ್ರಾಪರಾಗಿ ನೆನಪು ಮಾಡಿ ಅವನೇ ಕೇಳಿ ಕುಡಿತಾನೆ. ನೀರು ಕೊಡೋದು ಸ್ವಲ್ಪ ಕಷ್ಟ ಆಗ್ತಿತ್ತು ನನಗೆ, ಅದಕ್ಕೋಸ್ಕರ ನಾನು ಫ್ರೂಟ್ಸ್ ಅಥವಾ ಲೆಮನ್ ಜ್ಯೂಸ್ ಆ ಥರ ಏನಾದರೂ ಒಂದು ಲಿಕ್ವಿಡ್ ಫಾರ್ಮಲ್ಲಿ ಕೊಡ್ತಿದ್ದೆ. ಏನಾದರೂ ಜೀರಿಗೆ ಕಷಾಯ ಆ ಥರ ಎಲ್ಲ ಮಾಡಿ ಕೊಡ್ತಿದ್ದೆ ಅವನಿಗೆ.
ಒಂಜಿ ರಡ್ಡ್ ಮೂಜಿ ನಾಲ್ ಐನ್ ಆಜಿ ಏಳು ಎಡ್ ಒರ್ಂಬ ಪತ್ತ್ ಪತ್ತೊಂಜಿ ಪದ್ರಾಡ್ ಪದಿಮೂಜಿ ಪದ್ನಾಲ್ ಪದಿನೈನ್ ಪದ್ನಾಜಿ ಪದಿನೇಳು ಪದಿನೇಳು ಪದ್ನಾಲ್ಕು ಇರುವ ಇರುವತ್ತೊಂಜಿ ಇರುವತ್ತೆರಡು ಇರುವತ್ಮೂಜಿ ಇರುವತ್ನಾಲ್ ಇರುವತ್ತೈದು ಇರುವತ್ತಾಜಿ ಇರುವತ್ತೇಳು. ತುಕ ತುಕ ಹೆಚ್ಚಿ ಜ್ವರ ಹೆಚ್ಚು.
ನೀ
ಹ್ಞೂ ಮುಂದೆ ಲೋ ಬರ್ತಂಡೆ ಅಂಚ ಅನ್ಬರಲ್ಲ ನಾಳೆ ಬತ್ತಂಡೆ ಇತ್ ಒತ್ತಾರೆ ಬಲ್ಲೆ ಅಮ್ಮ, ಒತ್ತಂದೆ ಪತ್ತೋಡು ಅದಾಗ ಅವು ಬರ್ಪುಂಡು ತನ್ನ ತುಲೆ ಅಲ್ವ ಬತ್ತನ ತುಲೆ. ಎಸ್ ತುಲೆ ತುಲೆ ಇತ್ತೆ ಬತ್ತನ ಆಲೆ ದೀಲೆ ಮುಂದೆ ದೀಲೆ.
ಮತ್ತು ನನಗೆ ಸ್ವಲ್ಪ ಜಾಸ್ತಿ ಜ್ವರದ ಥರ ಫೀಲ್ ಆಗ್ತಾಯಿತ್ತು. ನನಗೆ ನನ್ನ ಬಾಡಿಯಲ್ಲಿ ಆಗುವಂತಹ ಡಿಫ್ರೆನ್ಸ್ ನೀಟಾಗಿ ಗೊತ್ತಾಗ್ತಿತ್ತು. ಓಕೆ, ಆ ವೈರಸ್ ನನಗೆ ಕೂಡ
ಅಟ್ಯಾಕ್ ಆಗಿದೆ ಅಂತ ಹೇಳಿ ಗೊತ್ತಾಗ್ತಿತ್ತು. ಸೊ ನಾನು ಜ್ವರ ಚೆಕ್ ಮಾಡ್ತಿದ್ದೆ ಫಸ್ಟಿಗೆ. ಟೆಂಪರೇಚರ್ ಏನಾದರೂ ಜಾಸ್ತಿ ಅಂತ ಇದ್ದರೆ ಫೀವರ್ ಇದ್ದು ಮೆಡಿಸಿನ್ ತೊಗೊಂಡ್ರೇ ತುಂಬ ಒಳ್ಳೆಯದು. ಕೋಲ್ಡ್ ಆ ಥರ ಇದ್ದರೆ ಹೋಮ್ ರೆಮಿಡೀಸ್ ಟ್ರೈ ಮಾಡೋದಾದರೆ ಅದನ್ನು ಟ್ರೈ ಮಾಡಬಹುದು. ನನಗೆ ಕೂಡ ಇವತ್ತು ಜ್ವರ ಥರ ಇರೋದ್ರಿಂದ ನಾನು ಅವನನ್ನು ಹೊರಗಡೆ ಪಾರ್ಕಿಗೆ, ಪ್ಲೇ ಏರಿಯಾಕ್ಕೆ ಎಲ್ಲಿಗೂ ಕರ್ಕೊಂಡು ಹೋಗಲಿಲ್ಲ. ಇವತ್ತು ಸ್ವಲ್ಪ ನಾನು ರೆಸ್ಟ್ ಮಾಡಬೇಕು ಅಂಥೇಳಿ ನಾನು ಮಲ್ಕೊಂಡು ಅವನಿಗೆ ಸ್ಟೋರಿ ಓದಿ ಹೇಳೋದು ಅಥವಾ ಕೂತ್ಕೊಂಡು ಅಥವಾ ಮಲ್ಕೊಂಡು ಏನಾದರೂ ಆಟ ಆಡುವಂಥದ್ದೇನಾದರೂ ಇದ್ದರೆ ಅದನ್ನೇ ಫಾಲೋ ಮಾಡಿ ಇವತ್ತಿನ ಟೈಮನ್ನು ಸ್ಪೆಂಡ್ ಮಾಡಿದ್ವಿ. ಬೆಳಗ್ಗೆ ಕೂಡ ಅಷ್ಟೇ, ತಿಂಡಿಯೆಲ್ಲ ಆದಮೇಲೆ ಒಂದು ರೌಂಡ್ ಕೆಲಸ ಆದಮೇಲೆ ಹೋಗಿ ಇಬ್ಬರು ಬೆಡ್ ಮೇಲೆ ರೆಸ್ಟ್ ಮಾಡಿದ್ವಿ, ನಾನು ಮತ್ತು ಆರುಷ್. ಅವನಿಗೆ ಕೂಡ ತುಂಬ ಒಳ್ಳೆಯದು, ಅದು ಗುಣ ಆಗಿದ್ರೂ ಸ್ವಲ್ಪ ರೆಸ್ಟ್ ಮಾಡಿದರೆ ತುಂಬ ಒಳ್ಳೆಯದು. ಇದು ಒಂದು ರ್ಯಾಂಡಮ್ ಡೇ ನೈಟ್ ನನಗೆ ತುಂಬ ಅಂದರೆ ತುಂಬ ನೋಸ್ ಬ್ಲಾಕ್ ಆಗ್ತಾಯಿತ್ತು. ಆ್ಯಕ್ಚುಲಿ ಧೀರಜ್ಗೆ ಇದ್ದಾಗ ಕೂಡ ಅದೇ ಆಗ್ತಾಯಿತ್ತು, ತುಂಬ ನೋಸ್ ಬ್ಲಾಕ್ ಆಗ್ತಾಯಿತ್ತು ಅವರಿಗೆ ಕೂಡ. ಆ್ಯಂಡ್ ನನಗೇನೆಂದರೆ ನಿದ್ದೆನೇ ಸರಿಯಾಗಿ ಆಗ್ತಿರಲಿಲ್ಲ. ಆರುಷ್ನನ್ನು ಕೂಡ ತುಂಬ ನೋಡ್ಕೊಳ್ಬೇಕಾಗ್ತಿತ್ತು. ಧೀರಜ್ಗೆ ನಿದ್ದೆ ಬಿಡುವ ಹಾಗಿಲ್ಲ, ಕಣ್ಣು ತುಂಬ ಇದೆ ಪ್ರಾಬ್ಲಮ್ ಇದ್ದಿದ್ದರಿಂದ ಅವ್ರು ಜಾಸ್ತಿ ಪಾಪ ನಿದ್ದೆನೂ ಬಿಡೋಕ್ಕಾಗ್ತಿರ್ಲಿಲ್ಲ. ಹಾಗಾಗಿ ನಾನು ಜಾಸ್ತಿ ಎದ್ದಿರ್ತಿದ್ದೆ ಆರುಷ್ಗೋಸ್ಕರ. ಹಾಗಾಗಿ ನನಗೆ ಆ ಅದು ಆ ಸೈಡಿಂದ ಕೂಡ ಒಂದು ತಲೆನೋವು ಮತ್ತು ಈ ನೋಸ್ ಕೂಡ ಬ್ಲಾಕ್ ಆಗ್ತಾಯಿತ್ತು ನೋಡಿ, ಅದರಿಂದ ಕೂಡ ತುಂಬ ತಲೆನೋವು ಆಗ್ತಾಯಿತ್ತು, ರಾತ್ರಿ ನಿದ್ದೆನೇ ಬರ್ತಿರಲಿಲ್ಲ. ಸೊ ಮಿಡ್ ನೈಟ್ ಎದ್ದು ಹೋಗಿ ಸ್ಟೀಮ್ ತಗೊಂಡು ಮತ್ತೆ ಬಂದು ನಿದ್ದೆ ಮಾಡ್ತಿದ್ದೆ, ಆ ಥರ ಎಲ್ಲ ಮಾಡ್ತಿದ್ದೆ. ಆ್ಯಂಡ್ ಧೀರಜ್ಗೆ ಕೂಡ ಡೇ ಟೈಮ್ ಆಫೀಸ್ ಕೆಲಸ ಆಯಿತು, ತುಂಬ ರಜಾ ಕೂಡ ಹಾಕೋದಕ್ಕಾಗೋದಿಲ್ಲ, ತುಂಬ ದಿನ ಆಗಿದ್ದರಿಂದ ಇದು ಕಂಟಿನ್ಯೂಸ್, ಹಾಗಾಗಿ ಜಾಸ್ತಿ ರಜಾ ಕೂಡ ತೊಗೊಳ್ಲಿಕ್ಕಾಗ್ತಿರ್ಲಿಲ್ಲ. ನನಗೆ ಇನ್ನೊಂದು ಪ್ರಾಬ್ಲಮ್ ಏನಾಯಿತು ಅಂದರೆ, ಒಂದು ಮೂರು ದಿನ ಆದಮೇಲೆ, ಮೂರು ನಾಲ್ಕು ದಿನ ಆದಮೇಲೆ ನನಗೆ ಒಂದು ಸೈಡ್ ಫೇಸ್ ಫುಲ್ ನೋವು ಶುರುವಾಗಿತ್ತು. ನೋಸ್ ಕಂಪ್ಲೀಟ್ಲಿ ಬ್ಲಾಕ್ ಆಗಿತ್ತು. ಈ ಲೆಫ್ಟ್ ಸೈಡ್ ಇದಂತೂ ಹೇಳೋದೇ ಬೇಡ, ತುಂಬ ಪ್ರಾಬ್ಲಮ್ ಕೊಡ್ತು ನನಗೆ. ಲೆಫ್ಟ್ ಸೈಡ್ ಫೇಸ್ ಫುಲ್ ನೋವಿತ್ತು, ಕಣ್ಣಾಗಿರಬಹುದು, ದವಡೆ, ಫೇಸ್ ಫುಲ್, ತಲೆ ಎಲ್ಲ ಕಂಪ್ಲೀಟ್ ಫೇಸ್ ನೋವು ಒಂದು ಸೈಡಲ್ಲಿ. ಮತ್ತು ನನಗೆ ಏನಾದರೂ ತಿನ್ನಬೇಕು ಅಂದರೆ ಕೂಡ ಜಗ್ದು ತಿನ್ನೋದಕ್ಕಾಗ್ತಿರ್ಲಿಲ್ಲ. ಒಂದಿನ ತಲೆ ನೋವು ಅಂಥೇಳಿ ಎಣ್ಣೆ ಹಚ್ಚಿದ್ದೆ, ಅದನ್ನು ರಾತ್ರಿಯೇ ತಲೆ ಸ್ನಾನ ಮಾಡಬೇಕು ಅನ್ನೋ ಥರ ಆಗಿತ್ತು. ಅದಕ್ಕೋಸ್ಕರ ರಾತ್ರಿ ಸ್ನಾನ ಮಾಡಿ ತಲೆನೋವು ಒಣಗಿಸ್ತಿದ್ದೇನೆ. ಇಲ್ಲಿ ಪಪ್ಪ ಮತ್ತು ಆರುಷ್ ಊಟ ಮಾಡ್ತಿದ್ದಾರೆ, ನಾನು ಅಲ್ಲೇ ಕೂತ್ಕೊಂಡು ತಲೆ ಒಣಗಿಸ್ತಿದ್ದೇನೆ. ಸ್ವಲ್ಪ ಜಾಗ್ರತೆ ಮಾಡಿ ತ ಕೂದಲೆಲ್ಲ ಅವ್ರ ಪ್ಲೇಟ್ ಮೇಲೆ ಬೀಳದ ಹಾಗೆ ನೋಡಿಕೊಂಡು ತಲೆಯನ್ನು ಡ್ರೈ ಮಾಡ್ತಾ ಇದ್ದೇನೆ, ಇಲ್ಲದಿದ್ದರೆ ಮತ್ತೆ ತಲೆನೋವು ಶುರುವಾಗುತ್ತೆ. ಇನ್ನು ಅದರದ್ದು ನೆಕ್ಸ್ಟ್ ದಿನ ಅನಿಸುತ್ತೆ. ಇದು ಆಲ್ಮೋಸ್ಟ್ ಅದೇ ಒಂದು ಫೋರ್ಟೀನ್ ಡೇಸ್ ಆಗುವಾಗ ಧೀರಜ್ಗೆ ಕಣ್ಣಿಗೆ ತಾಗಿ ಇನ್ನು ಡ್ರಾಪ್ಸ್ ಎಲ್ಲ ಹಾಕೋದು ಕಂಟಿನ್ಯೂಸ್ ಇದೆ. ಟ್ಯಾಬ್ಲೆಟ್ಸ್ ಎಲ್ಲ ಇಲ್ಲ, ಬಟ್ ಡ್ರಾಪ್ಸ್ ಹಾಕಬೇಕು. ಮೇ ಬಿ ಇನ್ನೂ ಒಂದು ಎರಡು ವಾರ ಇರುತ್ತೆ ಅನಿಸುತ್ತೆ ಡ್ರಾಪ್ಸ್ ಎಲ್ಲ ಹಾಕೋದು, ಅದಕ್ಕಿಂತ ಜಾಸ್ತಿ ಕೂಡ ಇರಬಹುದು. ಅವ್ರದ್ದು ಕಣ್ಣು ಹೇಗೆ ಗುಣ ಆಗ್ತದೆ ಅದರ ಮೇಲೆ ಡಿಪೆಂಡ್ ಆಗಿರ್ತದೆ.
ಇಲ್ಲಿ ಏನಂದರೆ ನಮ್ಮ ಆರುಷ್ ಅವನೇ ತಾಗಿಸಿ ಅಷ್ಟೊಂದಾಗಿದೆ, ಮತ್ತೆ ಮತ್ತೆ ಬಂದು ಮುಖದ ಹತ್ತಿರ ಬಂದು ಆ ಥರ ಕರೀತಾನೆ. ನಮಗೆ ಅವನು ಇವಾಗ ಕಣ್ಣು ಹತ್ತಿರ ಬರುವಾಗ ಭಯ ಶುರುವಾಗಿದೆ, ಆ ಥರ ಆಗಿದೆ. ಪಾಪ ಅವನಿಗೆ ಗೊತ್ತಿಲ್ಲದೆ ಆದದ್ದು, ಅವನಿಗೆ ಅವನೇ ಹೇಳ್ತಾನೆ ಏನಾಗಿತ್ತು ಅಂತ ಹೇಳಿ. ಫಸ್ಟ್ ದಿನ ತುಂಬ ಬೇಜಾರಾಗಿತ್ತು ಅವನಿಗೆ, ನಾವೆಲ್ಲ ಮಾತಾಡುವಾಗ ಅವನಿಗೆ ಗೊತ್ತಾಗತ್ತಲ್ವ, ಆದರೆ ನಾವೇನು ಹೇಳುವ ಹಾಗಿಲ್ಲ, ಬೈಯುವ ಹಾಗಿಲ್ಲ, ಹೇಳುವ ಹಾಗಿಲ್ಲ, ಅವ್ರಿಗೆ ಅಷ್ಟೊಂದು ಗೊತ್ತಾಗೋದಿಲ್ಲ. ಬಟ್ ನಾವು ಆ ಬುಲೆಟ್ಸ್ ಎಲ್ಲ ತೆಗೆದು ಬೇರೆ ಇಟ್ಟಿದ್ದೇವೆ, ಅವನಿಗೆ ಜಸ್ಟ್ ಗನ್ ಮಾತ್ರ ಕೊಟ್ಟಿದ್ದೇವೆ. ಅಂದರೆ ಗೊತ್ತಾಗದೆ ಈ ಥರ ಆದದ್ದಕ್ಕೆ ನಾವೇನು ಮಾಡೋದಕ್ಕಾಗೋದಿಲ್ಲ. ಬಟ್ ಮತ್ತೆ ಮತ್ತೆ ನಾವು ಕೊಟ್ಟರೆ ಕೂಡ ಪ್ರಾಬ್ಲಮ್ ಆದರೆ ಕಷ್ಟ ಆಗುತ್ತೆ ಅಂತ ಹೇಳಿ ಅದನ್ನು ತೆಗೆದು ಇಟ್ಟಿದ್ದೇವೆ. ಈ ಥರ ಇದೆ ಹದಿನಾಲ್ಕು ದಿನ ಆದಮೇಲೆ ನಮ್ಮ ಧೀರಜಿದ್ದು ಕಣ್ಣು. ಬಟ್ ತುಂಬ ಬೆಟರ್ ಇದೆ, ತುಂಬ ಅಂದರೆ ತುಂಬ ಬೆಟರ್ ಇದೆ. ಮೊದಲೆಲ್ಲ ನೋಡಲಿಕ್ಕೆ ಆಗ್ತಿರಲಿಲ್ಲ, ಹಾಗಾಗಿತ್ತು. ಇಷ್ಟೇ ಈ ವ್ಲಾಗನ್ನು ನಾನಿಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ಇನ್ನು ಸೂನ್ ನೆಕ್ಸ್ಟ್ ವೀಡಿಯೋನ ಅಪ್ಲೋಡ್ ಮಾಡ್ತೇನೆ. Thanks for watching. Bye bye, take care.
ಪಪ್ಪನ ಕಣ್ಣಿಗೆ ಏನಾಯಿನಾರು ಏತಾಗೈ ಅಂದೆ ಬಾಯ್.